Hello hi, welcome back to our channel. ಹೇಗಿದ್ದೀರಾ ಎಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಹಳ್ಳಿ ಸ್ಟೈಲಲ್ಲಿ ಈರುಳ್ಳಿ ಚಟ್ನಿ ಮತ್ತು ಮುದ್ದೆನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ. ನೀವು ಹುಡುಕಿದ್ರೂ ಒಂದು ಗಂಟು ಸಿಕ್ಕಲ್ಲ, ಆ ರೀತಿಯಾಗಿ ತುಂಬಾ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು, ಹಾಗೆ ಮೊದಲಿಗೆ ಚಟ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಇವಾಗ ನೀವು ನೋಡ್ಬೋದು, ಕಡಲೆ ಬೀಜನ ಒಂದು ಬೌಲಷ್ಟು ತೊಗೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರಿದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಅದ್ರ ಆದಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಖಾರ ಜಾಸ್ತಿ ಇರಲಿ ಅಂತ ಒಂದು 10 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. 10 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ನೀವು ನೋಡ್ಬೋದು, ಅದೇ ಪ್ಯಾನ್ಗೆ ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆ ಸೇರಿಸಾದ್ಮೇಲೆ ನಾನು ಸ್ವಲ್ಪ ಚಿಟಪಟ ಅಂದಮೇಲೆ ಸಾಸಿವೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ದೊಡ್ಡ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಫ್ರೈ ಆಗಿ ಆದಮೇಲೆ ಸ್ವಲ್ಪ ಹಸಿ ಕರಿಬೇವನ್ನ ಸೇರಿಸ್ಕೊಂಡಿದ್ದೀನಿ. ಹಸಿ ಕರಿಬೇವನ್ನ ಸೇರಿಸ್ಕೊಂಡಾದಮೇಲೆ ಇದನ್ನು ಸ್ಟವ್ನ ಇಲ್ಲಿಗೆ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿಕೊಂಡು ನೀವು ನೋಡ್ಬೋದು, ಮೊದಲೇ ಹುರಿದಿಟ್ಟಿಂಥ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಕರಿಬೇವು, ಕಡಲೆ ಬೀಜ, ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಉಪ್ಪನ್ನ ತೊಗೊಂಡಿದ್ದೀನಿ. ಸೊ ಎಲ್ಲವನ್ನು ಹಾಕಿ ಇದ್ರ ಜೊತೆಗೆ ನಾನು 1-2 ಸ್ಪೂನ್ ಆಗೋಷ್ಟು ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಕಾಯಿ ತುರಿ ಇಲ್ಲ ಅಂದರೆ ಒಣಗಿದ್ದ ತೆಂಗಿನಕಾಯಿ ಕೂಡ ಬಳಸ್ಕೊಬೋದು, ಅದು ಕೂಡ ತುಂಬಾ ಚೆನ್ನಾಗಾಗತ್ತೆ. ಸೊ ಎಲ್ಲವನ್ನು ಒಟ್ಟಿಗೆ ಸೇರಿಸ್ಕೊಂಡು ನಾನು ಈ ರೀತಿಯಾಗಿ ಚೆನ್ನಾಗಿ ರುಬ್ಕೊಂಬಂದಿದ್ದೀನಿ. ಅಂದರೆ ಈ ರೀತಿ ಸ್ವಲ್ಪ ಲೈಟಾಗಿ ತರಿ ತರಿಯಾಗಿದ್ದರೆ ಚಟ್ನಿ ಮುದ್ದೆಗೆ ತುಂಬಾ ಚೆನ್ನಾಗಾಗತ್ತೆ. ಹುಣಸೆಹಣ್ಣು ನಾನು ಒಂದು ಸ್ವಲ್ಪ ಒಂದು ಇಂಚಾಗುವಷ್ಟು ಹುಣಸೆಹಣ್ಣನ್ನ ಸೇರಿಸ್ಕೊಂಡಿದ್ದೀನಿ, ಜಾಸ್ತಿ ಹುಣಸೆಹಣ್ಣೇನು ಹಾಕಿಲ್ಲ. ಸೊ ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಈರುಳ್ಳಿ ಜೊತೆಗೆ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಚಟ್ನಿ. ಹಾಗಾಗಿ ಸ್ವಲ್ಪ ಖಾರವಾಗಿ ಚಟ್ನಿನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ರುಬ್ಬಿರೋ ಅಂಥ ಜಾರ್ಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡಿ ಅದನ್ನು ಬಾಣಲಿಗೆ ಸೇರಿಸ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಸೊ ಒಗ್ಗರಣೆ ಕೂಡ ತಣ್ಣಗಾಗಿದೆ, ನೀವು ನೋಡ್ಬೋದು ಯಾವ ರೀತಿಯಾಗಿದೆ ಅಂತ ನೋಡಿ. ಕನ್ಸಿಸ್ಟೆನ್ಸಿ ಈ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ನೋಡ್ಕೊಳ್ಳಿ, ಖಾರಕ್ಕೆ ನೋಡಿಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಗಟ್ಟಿಯಾಗಿದ್ದರೂ ಚೆನ್ನಾಗಿರುತ್ತೆ, ಹಾಗೆ ನೀರು ನೀರಾಗಿದ್ದರೂ ಕೂಡ ಸ್ವಲ್ಪ ಖಾರ ಇದ್ದರೆ ನೀರು ನೀರಾಗಿದ್ದರೂ ಚೆನ್ನಾಗಿರುತ್ತೆ ಚಟ್ನಿ. ಅದಾದಮೇಲೆ ಈ ಬೌಲಲ್ಲಿ ನಾನು ಇಲ್ಲಿ 5 ಗ್ಲಾಸ್ ಆಗೋಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ ಒಂದು ಪಾತ್ರೆಗೆ. ಸೊ ಮುದ್ದೆ ಮಾಡೋದಕ್ಕೋಸ್ಕರ 5 ಗ್ಲಾಸ್ ನೀರು ಜೊತೆಗೆ ನಾನು ಇಲ್ಲಿ ನೀವು ನೋಡ್ಬೋದು 1 ಗ್ಲಾಸ್ ಆಗೋಷ್ಟು ಅಕ್ಕಿನ ಮೊದಲೇ ನಾನು ಇಲ್ಲಿ ತೊಳೆದು ಒಂದು ಅರ್ಧ ಇಂದ 1 ಅವರ್ ಆಗೋಷ್ಟು ನೆನೆಸಿದ್ದೀನಿ. ನಿಮ್ಗೆ ಬೇಡ ಅಂದರೆ ನೀವು ಅರ್ಧ ಗ್ಲಾಸ್ ಕೂಡ ಹಾಕ್ಕೊಬೋದು. ಸೊ 1 ಗ್ಲಾಸ್ ಹಾಕಿದ್ರೆ ಮುದ್ದೆ ಒಬ್ಬೊಬ್ಬರಿಗೆ ಬರೀ ಮುದ್ದೆ ಇಷ್ಟ ಆಗಲ್ಲ, ಹಾಗಾಗಿ ಈ ರೀತಿಯಾಗಿ ನುಚ್ಚು ಅಕ್ಕಿನ ಹಾಕ್ಕೊಂಡು ಮುದ್ದೆ ಮಾಡಿಕೊಂಡ್ರೆ ಒಂದು ಗಂಟು ಕೂಡ ಆಗಲ್ಲ, ತುಂಬಾ ಚೆನ್ನಾಗೂ ಇರುತ್ತೆ. ಇನ್ನೊಂದು ಸಲ ತಿನ್ಬೇಕು ತಿನ್ಬೇಕು ಅನಿಸುತ್ತೆ ಮುದ್ದೆನ. ಸೊ ಫಸ್ಟ್ ಟೈಮ್ ತಿನ್ನೋರಿಗೆ ಈ ರೀತಿಯಾಗಿ ಅಭ್ಯಾಸ ಮಾಡ್ಕೊಂಡು ಹೋದರೆ ಆಮೇಲೆ ಪ್ಲೈನ್ ಮುದ್ದೆ ಕೂಡ ತಿನ್ಕೊಬೋದು. ಹಾಗೆ ಇದಾದಮೇಲೆ ನಾನು ಚೆನ್ನಾಗಿ ನೀರು ಕುದಿಬೇಕು. ಆ 5 ಗ್ಲಾಸ್ ನೀರು ಏನು ಹಾಕಿದ್ವೋ ಅದು ಸ್ವಲ್ಪ ಕುದ್ದಾದಮೇಲೆ ಮೊದಲೇ ನೆನೆಸಿಟ್ಕೊಂಡಿರೋಂಥನ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ ಇಲ್ಲಿ.
ನೀರು ಕುದ್ದಾದಮೇಲೆ ಅಕ್ಕಿ ಸೇರಿಸ್ಬೇಕು. ಅದಾದಮೇಲೆ ನೀವು ನೋಡ್ಬೋದು ಇಲ್ಲಿ ಒಂದು ಸಲ ಈ ರೀತಿಯಾಗಿ ಮಸಿಯೋ ಕೋಲಿದು ಅದರದ್ದು ಮಸಿಯೋದು ಹಿಂದೆ ತೆಗೆದ್ಬಿಟ್ಟು ನಾನು ಈ ರೀತಿ ಮುದ್ದೆಗೆ ಬಳಸ್ಕೊತಾ ಇದ್ದೀನಿ. ತುಂಬಾ ಚಿಕ್ಕದಾಗಿ ಚೆನ್ನಾಗಿರುತ್ತೆ ಅಂತ ಈ ರೀತಿಯಾಗಿ ಬಳಸ್ಕೊತಾ ಇದ್ದೀನಿ. ಮಸಿಯೋ ಕೋಲು ಬರುತ್ತಲ್ಲ, ಸೊಪ್ಪು ಸಾಂಬಾರೆಲ್ಲ ಮಸಿತೀವಲ್ಲ, ಅದರ ಹಿಂದೆಗಡೆ ಇರುತ್ತಲ್ಲ ಆ ಕೋಲನ್ನ ತೊಗೊಂಡಿದ್ದೀನಿ. ಅದನ್ನು ಈ ರೀತಿಯಾಗಿ ಅಕ್ಕಿ ಹಾಕಿದ್ಮೇಲೆ ಅದ್ರ ಮೇಲೆ ಇಟ್ಟರೆ ಉಕ್ಕಲ್ಲ. ನೀವು ನೋಡ್ಬೋದು ಪಾತ್ರೆ ಕೆಳಗಡೆ ಬರಲ್ಲ ಉಕ್ಕಿ. ಸೊ ಎಲ್ಲಿಗೆ ನಾವು ಕೋಲು ಇಟ್ಟಿರ್ತೀವೋ ಅಲ್ಲೇ ಇರುತ್ತೆ. ಇದು ಒಂದು ಟಿಪ್ ಅಂತ ಅಂದ್ಕೊಳ್ಳಿ. ಸೊ ಮುದ್ದೆ ನಾವು ನೀರು ಹಾಕಿರ್ತೀವಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಈ ರೀತಿಯಾಗಿ ಕೋಲನ್ನ ಅಡ್ಡ ಇಟ್ಬಿಟ್ರೆ ಸೊ ನೀರು ಉಕ್ಕೋದಿಲ್ಲ. ಸೊ ನಾವೇನು ಮುದ್ದೆಗೆ ಇಟ್ಟಿರ್ತೀವಿ ಆ ನೀರು ಹಾಗೆ ಪಾತ್ರೆಯಲ್ಲೇ ಚೆನ್ನಾಗಿ ಹಿಂಡ್ಕೊಂಡು ಒಂದು 10ರಿಂದ 15 ನಿಮಿಷದ ಒಳಗಡೆನೆ ನಿಮಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಬೇಗನೆ ಬೇಯುತ್ತೆ ಅಕ್ಕಿ. ಯಾಕಂದರೆ ಒಂದು ಅರ್ಧ ಇಂದ 1 ಗಂಟೆಗಳ ಕಾಲ ನೆನೆಸಿರೋದಕ್ಕೆ ಬೇಗನೆ ಅಕ್ಕಿ ಬೇಯುತ್ತೆ, ಗ್ಯಾಸ್ ಕೂಡ ವೇಸ್ಟ್ ಆಗಲ್ಲ. ಅದಾದಮೇಲೆ ಅದೇ ಗ್ಲಾಸಲ್ಲೇ ನೀವು ನೋಡ್ಬೋದು, ನಾನು ಜಾಸ್ತಿ ಪ್ರೆಸ್ ಮಾಡಿಲ್ಲ ಹಿಟ್ಟನ್ನ, ಸುಮ್ಮನೆ ಹಾಗೆ ತುಂಬ್ಕೊಂಬಂದು 1 ಗ್ಲಾಸ್ ಆಗೋಷ್ಟು ಹಾಕಿದ್ದೀನಿ. 5 ಗ್ಲಾಸ್ ನೀರು, 1 ಗ್ಲಾಸ್ ಅಕ್ಕಿ, ಆಮೇಲೆ 1.5 ಗ್ಲಾಸ್ ಆಗೋಷ್ಟು ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ. ಸೊ ಒಂದೇ ಸಲ ಈ ರೀತಿ ಮಿಕ್ಸ್ ಮಾಡಬಾರ್ದು, ಸುಮ್ಮನೆ ಮುದ್ದೆ ಕೋಲಿಂದ ಈ ರೀತಿಯಾಗಿ ಸೊ ಮುಚ್ಚಬೇಕು. ಸೊ ಕಂಪ್ಲೀಟಾಗಿ 1.5 ಗ್ಲಾಸ್ ಆಗೋಷ್ಟು ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಇದೇ ಗ್ಲಾಸಲ್ಲೇನು ಏನು ಅಕ್ಕಿ ಮತ್ತು ನೀರು ಅಳತೆ ಮಾಡಿದ್ವಿ ಅದೇ ಗ್ಲಾಸಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬಾ ಈಸಿ ಆಗುತ್ತೆ ಅಂತ ಈ ರೀತಿ ಮೆಥಡಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಒಂದು 4 ಜನಕ್ಕೆ 4 ಮುದ್ದೆ ಆಗುತ್ತೆ. ಅದಾದಮೇಲೆ ಸೊ ಮಿಕ್ಸ್ ಮಾಡ್ದಿರ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ಟವ್ನ ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಡಬೇಕು. ಆಗ ನಾವೇನು ಹಿಟ್ಟು ಮೇಲೆ ಹಾಕಿದ್ವಿ ಅದೆಲ್ಲ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ಹಿಟ್ಟು ಅಂದರೆ ಚೆನ್ನಾಗಿ ಹಬೆಯಿಂದ ಬೆಂದ್ಕೊಳ್ಳೋ ಥರ ಸ್ಮೆಲ್ ಬರುತ್ತೆ. ಸೊ ಆವಾಗ ನಾವು ಮುದ್ದೆ ಕಲಸಿದ್ರು ಕೂಡ ಒಂದು ಚೂರು ಗಂಟು ಬರಲ್ಲ. ಸೊ ಹಸಿ ಹಿಟ್ಟು ಹಂಗೆ ಕಲ್ಸೋಕ್ಕೆ ಹೋದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಹಬೆಯಲ್ಲಿ ಬೇಯಬೇಕು ಮುದ್ದೆ ಅನ್ನೋದು. ಆ ಹಿಟ್ಟು ನಾವೇನು ಹಾಕಿರ್ತೀವಿ ಅದು ಹಬೆಯಲ್ಲಿ ಬೆಂದರೆ ನಾವು ಕಲಸಿದ ತಕ್ಷಣ ಮುದ್ದೆ ಚೆನ್ನಾಗಿ ಬರುತ್ತೆ, ಹಾಗೆ ಒಂದು ಗಂಟು ಕೂಡ ಬರೋದಿಲ್ಲ. ಹಾಗಾಗಿ ಈ ರೀತಿ ಮಾಡಲೇಬೇಕು. ಒಂದೇ ಸಲ ನೀರಿಗೆ ಹಿಟ್ಟು ಹಾಕಿದ ತಕ್ಷಣ ಕಲ್ಸೋಕ್ಕೆ ಹೋಗ್ಬೇಡಿ. ಸೊ ಇದು ಮೇಯ್ನ್ ಇಂಪಾರ್ಟೆಂಟು. ಅದಾದಮೇಲೆ ನೀವು ನೋಡ್ಬೋದು ಮತ್ತೊಂದು ಸಲ ಚೆನ್ನಾಗಿ ಹಿಟ್ಟನ್ನ ನಾದಬೇಕು. ನಾದಾದಮೇಲೆ ಮತ್ತೊಂದು 2 ನಿಮಿಷ, 2ರಿಂದ 3 ನಿಮಿಷಗಳ ಕಾಲ ಈ ರೀತಿಯಾಗಿ ಚೆನ್ನಾಗಿ ನಾದಾದಮೇಲೆ ಒಂದು 2 ನಿಮಿಷಗಳ ಕಾಲ ಕುದಿಯೋಕ್ಕೆ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಹಿಟ್ಟೇನು ಹಾಕ್ತೀವೋ ಅದಾದಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು. ಸೊ ನೋಡಿ ಇವಾಗ ಚೆನ್ನಾಗಿ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಗಮ್ಮಂತ ಸ್ಮೆಲ್ ಬರ್ತಾ ಇರುತ್ತೆ ಮುದ್ದೆ ಸ್ಮೆಲ್ಲು. ಆವಾಗ ನಾವು ಆ ಟೈಮಲ್ಲಿ ನೀವು ನೋಡ್ಬೋದು ಇನ್ನೊಂದು ಸಲ ಮತ್ತೊಂದು ಸಲ ಕಲಸಿದ್ರೆ ಈ ರೀತಿಯಾಗಿ ನೋಡಿ ಮುದ್ದೆ ಎತ್ತಿದ್ರೆ ಹಾಗೇ ಬಂದ್ಬಿಡುತ್ತೆ, ಕೋಲ್ ಜೊತೆನೇ ಮುದ್ದೆ ಬರುತ್ತೆ ನೋಡಿ, ತಳ ಕೂಡ ಬಿಟ್ಕೊಂಡು ಬರುತ್ತೆ.
ಸೊ ಮುದ್ದೆ ಅಂದರೆ ಆ ಟೈಮಲ್ಲಿ ನೀವು ನೋಡ್ಬೋದು ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗತ್ತೆ. ಒಂದು ಚೂರು ತಪ್ಪಲೆಗೆ ಹಿಡಿಯಲ್ಲ, ನೀವು ನೋಡ್ತಾ ಇದ್ದೀರಲ್ವ, ನೋಡಿ ಹೇಗಾಗಿದೆ ಅಂತ. ಸೊ ಈ ರೀತಿಯಾಗಿ ಮುದ್ದೆ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಮುದ್ದೆ ತಳ ಕೂಡ ಹಿಡಿಯಲ್ಲ, ಹಾಗೆ ಒಂದು ಚೂರು ಕೂಡ ತಪ್ಪಲೆಗೆ ಅಂದರೆ ಪಾತ್ರೆಗೆ ಅಂಟ್ಕೊಳ್ಳೋದಿಲ್ಲ. ಸೊ ಇವಾಗ ಸ್ಟೌವ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಕೊಂಡು ನಾವು ಏನು ತರಕಾರಿ ಕಟ್ ಮಾಡ್ತೀವಿ ಆ ಮಣೆಗೆ ನಾನು ಸ್ವಲ್ಪ ನೀರನ್ನ ಈ ರೀತಿಯಾಗಿ ಸವರ್ಕೋತಾ ಇದ್ದೀನಿ. ಸೊ ಮುದ್ದೆಗೆ ಜಾಸ್ತಿ ಬೇಡ, ನೀವು ಬೇಕಂದರೆ ನಿಮಗೆ ಇಷ್ಟ ಇರೋರು ತುಪ್ಪ ಕೂಡ ಸವರ್ಕೊಂಡು ಮುದ್ದೆ ಮಾಡ್ಕೊಬೋದು, ಅದು ತುಂಬಾ ಚೆನ್ನಾಗಾಗತ್ತೆ. ಸೊ ಜೀರ್ಣಕ್ರಿಯೆ ಕೂಡ ತುಂಬ ಚೆನ್ನಾಗಾಗತ್ತೆ. ಸೊ ನೋಡಿ, ತಪ್ಪಲೆಯಲ್ಲಿ ಒಂದು ಚೂರು ಮುದ್ದೆ ಅಂಟ್ಕೊಳ್ಳೋದಿಲ್ಲ. ಸೊ ನಿಮ್ಗೆ ಗೊತ್ತಾಯ್ತಲ್ವ ಯಾವ ಟೈಮಲ್ಲಿ ಮುದ್ದೆ ಬೆಂದಿದೆ ಅಂತ ಕಂಪ್ಲೀಟಾಗಿ ನಿಮ್ಗೆ ಗೊತ್ತಾಗತ್ತೆ. ಹಿಟ್ಟು ಹಾಕಿದ್ಮೇಲೆ ಕಂಪ್ಲೀಟಾಗಿ ನಮಗೆ 8ರಿಂದ 10 ನಿಮಿಷಗಳ ಕಾಲ ಬೇಯಲೇಬೇಕು ಹಿಟ್ಟು, ಅವಾಗ ಮಾತ್ರ ಮುದ್ದೆ ಚೆನ್ನಾಗಾಗುತ್ತೆ. ನೀವು ನೋಡ್ಬೋದು ಈ ರೀತಿಯಾಗಿ ಅನ್ನದ ಸೌಟು ತೊಗೊಂಡು ನೀರನ್ನ ಸವರ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಅದನ್ನು ನೈಸ್ ಮಾಡ್ಕೊಬೇಕು ಮುದ್ದೆ. ಆವಾಗ ನಿಮಗೆ ಬೆಣ್ಣೆ ಥರ ಇರುತ್ತೆ ಕೈ. ನೀವು ಯಾವ ಕಡೆ ಮುರಿದ್ರೆ ಹಿಟ್ಟು ಆ ಕಡೆ ಹೋಗುತ್ತೆ. ಸೊ ಕೆಲವೊಬ್ರು ಮುದ್ದೆ ಮಾಡಿದಾಗ ಏನಾಗುತ್ತೆ, ನಾವೊಂದು ಕಡೆ ಮುರಿದ್ರೆ ಮುದ್ದೆ ಒಂದು ಕಡೆ ಪೀಸ್ ಆಗುತ್ತೆ. ಆ ರೀತಿ ಆಗಲ್ಲ. ನೀವು ಯಾವ ಕಡೆ ಮುರಿದ್ರೆ ಅದೇ ಶೇಪಲ್ಲೇ ಮುದ್ದೆ ಬರಬೇಕಂದ್ರೆ ಈ ರೀತಿ ಮಾಡಲೇಬೇಕಾಗತ್ತೆ. ಚೆನ್ನಾಗಿ ಈ ತರಕಾರಿ ಮಣೆ ಮೇಲೆ ಹಾಕೊಂಡ್ಮೇಲೆ ಚೆನ್ನಾಗಿ ನಾವು ಅದನ್ನು ನಾದಬೇಕು ಹಿಟ್ಟನ್ನ. ನಾದಾದಮೇಲೆ ನೀವು ನೋಡಿ ಮುದ್ದೆ ಕಟ್ತಾಯಿದ್ದೀನಿ. ಜಾಸ್ತಿ ನೀರು ಅಂಟ್ಕೊಳ್ಳೋಕೆ ಹೋಗ್ಬೇಡಿ. ಇವತ್ತು ಮಾಡಿದ್ರು ನಾಳೆವರೆಗೂ ಮುದ್ದೆ ಹಾಗೇ ಇರುತ್ತೆ, ಒಂಚೂರು ಹಳಸೋಗಲ್ಲ. ಆ ರೀತಿಯಾಗಿ ಮಾಡಿ ತೋರಿಸಿದ್ದೀನಿ. ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ನಾನು ಮಾಡಿರೋ ಚಟ್ನಿ ಮತ್ತು ಈ ಮುದ್ದೆ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವು ನೋಡ್ಬೋದು ಇಲ್ಲಿ ನಾನು ಚಟ್ನಿ ಮತ್ತು ಮುದ್ದೆನ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು 4 ಜನಕ್ಕೆ ಕಂಪ್ಲೀಟಾಗಿ 4 ಮುದ್ದೆ ಆಗಿದೆ. ಸೊ ತುಂಬಾ ಚೆನ್ನಾಗಿರುತ್ತೆ ಬಾಯಿಗೆ. ಈ ಚಳಿಗಾಲದಲ್ಲಿ ಈ ರೀತಿಯಾದ ಒಂದು ಚಟ್ನಿ ಮುದ್ದೆ ಇತ್ತು ಅಂದರೆ ಇದ್ರ ಮುಂದೆ ಏನೂ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ, ಖಾರ ಖಾರವಾಗಿ ತುಂಬ ಚೆನ್ನಾಗಿತ್ತು. Thanks for watching.